ಹಾಯ್, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಆರಾಮಿದ್ದೀರಾ? ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಫ್ರಾಕಿನ ಸ್ಟಿಚಿಂಗ್ ವಿಡಿಯೋ. ಯಾಕಂದರೆ ಹೋದ ಸತಿ ನಿಮಗೆ ಕಟ್ಟಿಂಗ್ ಆಯಿತು, ಇವಾಗ ಸ್ಟಿಚಿಂಗ್ ವಿಡಿಯೋ. ಸೊ ಈಗ ನಾನು ಮಾಡಿ ತೋರಿಸ್ತಾ ಇದ್ದು ಸ್ಕರ್ಟ್ ಅಂದರೆ ಬಾಕ್ಸ್ ಪ್ಲೀಟ್ಸು. ಇದು ಇವಾಗ 2-2 ಇಂಚಿನ ಮಾರ್ಕ್ ಮಾಡಿಕೊಂಡು ಬ್ಲೂ ಲೈನ್ ಕಾಣಿಸ್ತಾ ಇದ್ದಾರೆ. ಸೊ 2-2 ಇಂಚಿಂದು ನಾನು ತೋರಿಸ್ತಾ ಇರೋದು 2-2 ಇಂಚಿನ ಬಾಕ್ಸು. ನೀವು 3-3 ಇಂಚಿಂದಾದರೆ 3-3 ಇಂಚ್ ಅಂತ ಮಾರ್ಕ್ ಮಾಡ್ಕೊಳ್ಳಿ. ಸೊ ಈಗ 2-2 ಇಂಚನ್ನು ಹಾಕಿ ಆದಮೇಲೆ ಮಿಡ್ಲಲ್ಲಿ ಈ ಥರ ಇಟ್ಬಿಟ್ಟು ಅದನ್ನು ಆ ಏನು 2 ಇಂಚಿನ 1 ಇಂಚ್ ಅಂತ ಮಾಡಿಕೊಂಡು ಈ ಥರ ಫೋಲ್ಡ್ ಮಾಡಿ. ಹಾಗೆ ಈ ಸೈಡು ಅಂದರೆ ಒಂದು ಸೈಡ್ ಆದಮೇಲೆ ನೆಕ್ಸ್ಟು ಇನ್ನೊಂದು ಆಪೋಸಿಟ್ ಈ ಥರ ಹಿಡಿಬೇಕು ಮತ್ತು ಕನೆಕ್ಟ್ ಮಾಡಬೇಕು. ಈ ಥರ ನೀವು ಒಂದು ಸತಿ ಸ್ಟಾರ್ಟಿಂಗ್ ಗೊತ್ತಾಗಿದ್ರೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ಪಿನ್ ಹಾಕೋ ಅವಶ್ಯಕತೆ ಇರಲ್ಲ, ನೀವು ಡೈರೆಕ್ಟಾಗಿ ಮಷೀನಲ್ಲಿ ಸ್ಟಿಚ್ ಮಾಡ್ಕೊತ ಹೋಗ್ಬೋದು. ಬಟ್ ಪ್ರೊಸೆಸನ್ನು ತಿಳ್ಕೊಳ್ಳಿ. ಫಸ್ಟ್ ಫೋಲ್ಡಿಂಗ್ ಈ ಥರ ಮಾಡಬೇಕು. ಸೊ ನಾನು ತೋರಿಸ್ತಾ ಇದ್ದೀನಲ್ಲ ನೀಟಾಗಿ. ಸೊ ಆ ಥರ ನೀವು ಫೋಲ್ಡಿಂಗ್ ಮಾಡ್ಕೊತ ಮಷೀನಲ್ಲೇ ಹೊಲ್ಕೊತ ಹೋದರೆ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ಈಗ ಹೊಲಿತಾ ಹೊಲಿತಾನೆ ನನಗೆ ತೋರಿಸ್ತೇನೆ ಯಾವ ಥರ ಫೋಲ್ಡಿಂಗ್ಸ್ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಅದೇ ಥರನೇ 2-2 ಇಂಚ್ ಏನು ಮಾರ್ಕ್ ಮಾಡಿದ್ವೋ ಆ 2 ಇಂಚಿನ ಅರ್ಧದಷ್ಟು ಇನ್ನೊಂದು ಏನು 2 ಇಂಚ್ ಮಾರ್ಕ್ ಮಾಡಿದ್ದು ಅದಕ್ಕೆ ಕನೆಕ್ಟ್ ಮಾಡಬೇಕು. ಅಂದರೆ ಅದರ ಅರ್ಧ ಅಂದರೆ 1 ಇಂಚು. ಸೊ ನೆಕ್ಸ್ಟ್ ಅದೇ ಥರನೇ ಮತ್ತೆ ರಿವರ್ಸ್ ಅಂದರೆ ಅಪೋಸಿಟ್, ಒಂದಕ್ಕೊಂದು ಅಪೋಸಿಟಾಗಿ ಇರಬೇಕು ನೋಡಿ. ಹಾಗೆ ಫೋಲ್ಡ್ ಮಾಡಿಬಿಟ್ಟು ಈ ಥರ ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಹೊಲಿಬೇಕು. ಮತ್ತು ಇದನ್ನು ಫೋಲ್ಡ್ ಮಾಡಿ ಮತ್ತೆ ಹೊಲಿಬೇಕು. ಇದೇ ಥರ ಒಂದು ಗ್ಯಾಪ್ ಇಲ್ಲದೇ, ಇದರಲ್ಲಿ ಮಿಡಲಲ್ಲಿ ಒಂಚೂರು ಗ್ಯಾಪ್ ಬರಬಾರ್ದು. ಆ ಥರ ಒಂದಾದ ನೆಕ್ಸ್ಟು ಒಂದಾದಮೇಲೆ ಒಂದು ಈ ಥರ ಹೊಲಿತಾ ಹೋಗಬೇಕು. ನಿಮಗೆ ವಿಡಿಯೋದಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಹೇಗೆ ಹೊಲಿಬೇಕು ಅಂತ. ಬಟ್ ಫಸ್ಟಿಗೆ ನಿಮಗೆ 2-2 ಇಂಚಿನ ಮಾರ್ಕ್ ಮಾಡ್ಕೋಬೇಕು ಈ ಥರ. ಆಮೇಲೆ ಎಲ್ಲ ಇದೇ ಥರನೇ ಕಂಟಿನ್ಯೂ ಆಗಿ ಇದು ಬರೀ ಫ್ರಂಟ್ ಪಾರ್ಟು, ಇದೇ ಥರ ಸೇಮು ಬ್ಯಾಕ್ ಪಾರ್ಟ್ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟ್ ಅದು ಕೂಡ ಇದೇ ಥರನೇ ಮಾಡಬೇಕು. ನನಗೆ waist front side 15, back side 15 ಬೇಕು. ಇದು ಫ್ರಂಟ್ ಸೈಡ್ ಆಗಿರೋದ್ರಿಂದ ಸೊ ಇದು ಎಕ್ಸಾಕ್ಟ್ ನಮಗೆ 15 ಬರಬೇಕು. ಓಕೆನಾ? ಅಷ್ಟು ಇದೆ ನೋಡಿ. 16 ಅಂದರೆ ಬರ್ತಾಯಿದೆ, 15.5 ಇಂಚ್ 16 ಬರ್ತಾಯಿದೆ, ಸ್ವಲ್ಪ ಜಾಸ್ತಿ ಬರ್ತಾಯಿದೆ. ಎಕ್ಸ್ಟ್ರಾ ಇದ್ದರೆ ನೀವು ಕಟ್ಟಿಂಗ್ ಮಾಡ್ಕೋಬೋದು, ಪ್ರಾಬ್ಲಮ್ ಇಲ್ಲ. ಸೊ ಇದು ಮೇಲಿಂದ ಅಪ್ಪರ್ ಪಾರ್ಟು. ಈಗ ಇಲ್ಲಿ ಫಿನಿಶಿಂಗ್ ಮಾಡಬೇಕಲ್ವ, ನೆಕ್ ಮತ್ತು ಆರ್ಮೋಲ ಸ್ಲೀವ್ಲೆಸ್ ಆಗಿರೋದ್ರಿಂದ ನಾನು ಇದನ್ನು ಲೈನಿಂಗ್ನ ರೈಟ್ ಮೇಲೆ ಇಟ್ಟಿದ್ದೀನಿ. ಸೊ ಮೇಲೆ ಅಂದರೆ ನೆಕ್ ಮತ್ತು ಆರ್ಮ್ ಹೋಲ್ನ 0.2 ಅಂದರೆ ಕಾಲು ಇಂಚ್ ಆಗುವಷ್ಟು ಇದನ್ನು ಸ್ಟಿಚ್ ಮಾಡಿ. ಇದು ಯಾಕಂದರೆ ದಪ್ಪ ಇರೋದ್ರಿಂದ 0.2ಗೆ ಪ್ರಾಬ್ಲಮ್ ಇಲ್ಲ, ಕಾಲು ಇಂಚ್ ಆಗುವಷ್ಟು ನೀಟಾಗಿ ರೌಂಡಾಗಿ ಸ್ಟಿಚ್ ಮಾಡಿ. ಇವಾಗ ನೆಕ್ ಹೊಲಿತಾ ಇರೋದು. ನೀವು ಶೋಲ್ಡರೆಲ್ಲ ಅಟ್ಯಾಚ್ ಮಾಡೋಕ್ಕೆ ಹೋಗ್ಬಿಡಿ, ಓನ್ಲಿ ಅಂದರೆ ನೆಕ್ ಮತ್ತು ಆರ್ಮ್ ಹೋಲು. ಇವಾಗ ಆರ್ಮ್ ಹೋಲ್ ಹೊಲಿತಾ ಇದ್ದೀನಿ. ಆರ್ಮ್ ಹೋಲು ಇದು ಸ್ಲೀವ್ಲೆಸ್ಸು. ನಾನು ಈ ಥರ ಹೊಲ್ದೇ ಫಿನಿಶಿಂಗ್ ಮಾಡೋದು. ಇದೊಂದು ಮೆಥಡ್ ತುಂಬ ಚೆನ್ನಾಗಿದೆ ನೋಡಿ, ಈಸಿಯಾಗಿ ಇರುತ್ತೆ. ಇದು ಈ ಥರ ಹೊಲಿದ್ಬಿಟ್ಟು ಇದು ಆದಮೇಲೆ ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಿಬಿಡಿ. ನೋಡಿ, ಬಟ್ಟೆನ ನಾನು ರೈಟ್ ಸೈಡ್ ಮೇಲೆ ಇಟ್ಟಿದ್ದೀನಿ. ರೈಟ್ ಸೈಡ್ ಮೇಲೆ ಇಟ್ಟು ಹೊಲಿದಿರೋದು, ರಾಂಗ್ ಸೈಡಲ್ಲೆಲ್ಲ. ರೈಟ್ ಮೇಲೆ ಲೈನಿಂಗನ್ನು ಇಟ್ಟು ಹೊಲಿದು ಇವಾಗ ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಿ. ಸೊ ಡೆಫಿನೆಟ್ಲಿ ಈಗ ಅದನ್ನು ಟರ್ನ್ ಮಾಡಬೇಕು. ಟರ್ನ್ ಮಾಡಬೇಕಂದ್ರೆ ನಾಚ್ ಹಾಕಲೇಬೇಕು, ಅಂದರೆ ಕಟ್ ಹಾಕಲೇಬೇಕು. ಅಂದರೆ ನೆಕ್, ಯಾಕಂದರೆ ನೆಕ್ ರೌಂಡ್ ಇರೋದ್ರಿಂದ ಕಟ್ ಹಾಕಲೇಬೇಕು, ಇಲ್ಲಾಂದರೆ ನೀಟಾಗಿ ಬರಲ್ಲ. ಹಾಗೆ ಆರ್ಮೋಲ್ ಕೂಡ ರೌಂಡ್ ಶೇಪ್ ಇರೋದ್ರಿಂದ ಕಟ್ ಹಾಕಿ ಈಗ ಇದನ್ನು ರಿವರ್ಸ್ ಮಾಡಿ ನೀಟಾಗೆಲ್ಲ ರಿವರ್ಸ್ ಮಾಡಿ ತೆಗೆದು ಅದಾದಮೇಲೆ ಇದರ ಸುತ್ತಲೂ ಇವಾಗ ಸ್ಟಿಚಿಂಗ್ ಹಾಕಬೇಕು. ಇವಾಗ ಬಂದುಬಿಟ್ಟು ರಿವರ್ಸ್ ಆದಮೇಲೆ ಸುತ್ತಲೂ ನಿಮಗೆ ಸ್ಟಿಚ್ ಹಾಕಬೇಕಾಗತ್ತೆ, ಓಕೆನಾ? ಅಂದರೆ ಈಗೆಲ್ಲ ಇದಾದಮೇಲೆ ನೆಕ್ಗೆ ಮತ್ತು ಕಾಲಿಂಚು ಬಿಟ್ಟು ಮತ್ತು ಇವೆಲ್ಲನೂ ಸುತ್ತಲೂ ಸ್ಟಿಚ್ ಹಾಕಿಬಿಟ್ಟು ನೆಕ್ಸ್ಟ್ ಮತ್ತೆ ಎಕ್ಸ್ಟ್ರಾ ಇರೋದನ್ನು ಕಟ್ಟಿಂಗ್ ಮಾಡಬೇಕು. ಯಾಕಂದ್ರೆ ಆಲ್ರೆಡಿ ಅಲ್ಲೆಲ್ಲ ನಾವು ಸ್ಟಿಚ್ ಹಾಕಿ ಇಲ್ಲೆಲ್ಲ ಸ್ಟಿಚ್ ಹಾಕಿರಲಿಲ್ಲ ನಾವು. ಅದಾದಮೇಲೆ ಈ ಥರ ನೆಕ್ಗೆ ಒಂದು ಇದು ಅಷ್ಟೇ ಕಾಲಿಂಚು, ಎಕ್ಸಾಕ್ಟ್ ಕಾಲಿಂಚು ಈ ಥರ ಬಿಟ್ಬಿಟ್ಟು ಮಾಡೋದ್ರಿಂದ ನಿಮಗೆ ನೋಡೋಕ್ಕೆ ರೆಡಿಮೇಡ್ ಕ್ಲಾತ್ ಟೈಪಲ್ಲೇ ಲುಕ್ ಬರುತ್ತೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಮತ್ತು ಈಸಿಯಾಗಿ ಬೇಗ ಕೂಡ ಆಗುತ್ತೆ. ಸೊ ಎಕ್ಸ್ಟ್ರಾ ಎಲ್ಲ ಆದಮೇಲೆ ಫ್ರಂಟ್ ಮತ್ತು ಬ್ಯಾಕ್ ಇದೇ ಥರ ಮಾಡ್ಕೋಬೇಕು. ಸೊ ಇಲ್ಲಿ ಫ್ರಂಟ್ ಮತ್ತು ಬ್ಯಾಕ್ ಕೂಡ ರೆಡಿ ಆಗಿದೆ. ಜಸ್ಟ್ ಇಲ್ಲಿ ಡಿಫ್ರೆನ್ಸ್ ಏನಂದರೆ ನೆಕ್ ಡೀಪ್ ಅಷ್ಟೇ ಡಿಫ್ರೆನ್ಸು. ಇವೆಲ್ಲ ರೆಡಿ ಆದಮೇಲೆ ಈಗ ನಾವು ಬ್ಯಾಕ್ ಹುಕ್ಸ್ ಮಾಡಬೇಕು. ನಾನು ಬ್ಯಾಕ್ ಹುಕ್ಸ್ಗೆ ತೊಗೊಳ್ತಾ ಇದ್ದೀನಿ. ಬ್ಯಾಕ್ ಸೈಡು ಬ್ಯಾಕ್ ಪಾರ್ಟ್ನ ತೊಗೊಂಡು ನಾನು ಕೆಲವೊಂದು ಸತಿ ಜಿಪ್ ಕೂಡ ಹಾಕ್ತಾರೆ, ಹಾಕ್ಬೋದು, ಬಟನ್ ಹಾಕ್ಬೋದು, ಹಾಗೆ ಒನ್ ಹುಕ್ ಕೂಡ ಹಾಕ್ಬೋದು. ನಾನಿಲ್ಲಿ ಫುಲ್ ಕಟ್ ಮಾಡಿಬಿಟ್ಟು ಫುಲ್ ಹುಕ್ ಹಾಕ್ಸ್ತೀನಿ. ಯಾಕಂದರೆ ಒಂದು ಮಕ್ಕಳಿಗೆ ಬಟ್ಟೆ ವೇರ್ ಮಾಡುವಾಗ ಅವರಿಗೂ ಹಾಕುವಾಗ ಕಂಫರ್ಟಬಲ್ ಇರಬೇಕಂತ ಫುಲ್ ಹುಕ್ಸ್ ಹಾಕ್ತೀನಿ. ಒಂದು 4-5 ಹುಕ್ಸ್ ಹಾಕ್ಬಿಟ್ಟು ನಾನು ಆ ಥರ ಇದನ್ನು ರೆಡಿ ಮಾಡ್ತೀನಿ. ಸೊ ಇವಾಗ ನೀವು ನೋಡ್ಬೋದು, ನಾನು ಹುಕ್ಸ್ ಮತ್ತು ಕಾಜು ಪಟ್ಟಿ ಅನ್ನು ರೆಡಿ ಮಾಡೋದು ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇವಾಗ ಇಲ್ಲಿ ಒಂದು ಚಾಕಿಂದ ನಾನು ಸೆಂಟರಲ್ಲಿ ಮಾರ್ಕ್ ಮಾಡಿಬಿಟ್ಟು ಸೆಂಟರ್ ಕಟ್ ಮಾಡಿದ್ದೀನಿ. ಎಕ್ಸಾಕ್ಟ್ ಸೆಂಟರಲ್ಲಿ ಕಟ್ ಆಗಬೇಕಲ್ವ, ಹಾಗಾಗಿ. ಸೊ ಹುಕ್ಸ್ ಪಟ್ಟಿ ಕಾಜು ಪಟ್ಟಿಗೆ ನಾನೀಗ ಬಟ್ಟೆ ತೊಗೊಳ್ಬೇಕು. ನಮ್ಮದು ಕಾಜಿಗೆ ಆದರೆ 3 ಇಂಚಷ್ಟು ಬೇಕಾಗುತ್ತೆ. ಇದು ಕಾಜಿಗೆ 3 ಇಂಚ್ ಬೇಕಾಗುತ್ತೆ. ಹಾಗೆ ಹುಕ್ಸ್ಗೆ ಆದರೆ 2 ಇಂಚ್ ಸಾಕಾಗುತ್ತೆ. ಸೊ ಇದು ಹುಕ್ಸ್ಗೆ ಆ್ಯಂಡ್ ಇದು ಕಾಜ್ಗೆ. ಹುಕ್ಸನ್ನು 2 ಇಂಚ್ ಏನು ಬಟ್ಟೆ ತೊಗೊಂಡಿದ್ರೆ ಅದನ್ನು ಡಬಲ್ ಫೋಲ್ಡ್ ಮಾಡಿಬಿಟ್ಟು ರೈಟ್ ಮೇಲೆ, ಅಂದರೆ ರೈಟ್ ಸೈಡಲ್ಲಿ ಅದು ಅಷ್ಟೇ ಒಂದು 1/4 ಇಂಚ್ ಆಗುವಷ್ಟು ಹೊಲ್ಕೊಂಬಿಡಿ. ಈಗ ನೋಡ್ತಾ ಇದ್ದೀರಲ್ಲ, ಸೇಮ್ ಅದೇ ಥರ ಒಂದು 1/4 ಇಂಚ್ ಆಗುವಷ್ಟು ರೈಟ್ ಮೇಲೆ ಬಟ್ಟೆ ಇಟ್ಬಿಟ್ಟು ಹೊಲಿರಿ. ಹಾಗೆ ನಾನು ಕಾಜು ಅಂದರೆ I button ಮಾಡ್ತೀವಲ್ಲ, ಐಗೂ ಕೂಡ ಬಟ್ಟೆನ ಈ ಥರ ಓಪನ್ ಸ್ಪ್ರೆಡ್ ಮಾಡ್ಕೊಳ್ಳಿ. ಅಂದರೆ ಅದನ್ನು ಡಬಲ್ ಫೋಲ್ಡ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ನಾನು 3 ಇಂಚ್ ಬಟ್ಟೆ ತೊಗೊಂಡಿದ್ನಲ್ಲ, ಸೊ ಅದನ್ನು ಸೇಮ್ ಹೊಲಿಯೋದು, ಬಟ್ ರಾಂಗ್ ಸೈಡಲ್ಲಿ ಇಟ್ಟು ಹೊಲಿರಿ. ನಾನು ಇದು ಹುಕ್ಸಿಂದು ನೋಡ್ತಾ ಇದ್ದೀರಾ, ರೈಟ್ ಸೈಡಲ್ಲಿದೆ, ಇದು ರಾಂಗ್ ಸೈಡಲ್ಲಿ ಇಟ್ಬಿಟ್ಟು ಬಟ್ ಓಪನ್ ಆಗಿ ಅದನ್ನು ಫೋಲ್ಡ್ ಮಾಡೋದು ಬೇಡ, ಯಾಕಂದರೆ ಬಟ್ಟೆ ಹೇಗೋ ದಪ್ಪನೇ ಇದೆ, ಹಾಗಾಗಿ ಸಿಂಗಲ್ ಇದರಲ್ಲೇ ಮಾಡಿ ಈ ಥರ. ಇದು ಅಷ್ಟೇ ಒಂದು 0.2 ಅಷ್ಟು ಡಿಸ್ಟೆನ್ಸಲ್ಲಿ ಹೊಲಿರಿ. ಅದಾದಮೇಲೆ ಹುಕ್ಸಿನ ಮತ್ತು ಮೇಲ್ಭಾಗದಲ್ಲಿ ಮತ್ತೊಂದು ಸ್ಟಿಚ್ ಹಾಕಬೇಕು. ಹಾಗೆಯೇ ಇದು ಫೋಲ್ಡ್ ಮಾಡಿಬಿಟ್ಟು ಅದರ ಮೇಲೆ ಒಂದು ಹಾಕಿಬಿಟ್ರೆ ನಿಮಗೆ ಹುಕ್ಸ್ ಪಟ್ಟಿ ನಿಮಗೆ ರೆಡಿ ಸಿಗುತ್ತೆ. ಸೇಮ್ ಇದು ಬ್ಲೌಸ್ಗೆಲ್ಲ ಹೆಂಗೆ ಮಾಡ್ತೀವೋ ಅದೇ ಮೆಥಡಲ್ಲೇ ಮಾಡೋದು, ಮತ್ತೇನು ಚೇಂಜ್ ಇರಲ್ಲ. ನೀವು ಬ್ಲೌಸ್ ಆಗಿರ್ಬೋದು, ಬಟನ್ ಪಟ್ಟಿ ಇವೆಲ್ಲ ಹೆಂಗೆ ಮಾಡ್ತಿದ್ವು ಹಾಗೆ ಮಾಡೋದು. ನೀವು ಇದಕ್ಕೆ ಬೇಕಾದರೆ ಜಿಪ್ ಕೂಡ ಇಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಓಕೆ, ಅದೇ ಥರನೇ ಹುಕ್ಸ್ದು ಕಂಪ್ಲೀಟಾಗಿ ರೆಡಿ ಆಯಿತು. ಸೊ ಸೇಮು ಕಾಜು ಹಾಗೆಯೇ ಇಲ್ಲಿ ನೋಡಿ ನೋಡ್ತಾ ಇದ್ದೀರಲ್ಲ ಹೇಗೆ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊತೀನಿ. ತುಂಬ ಎಕ್ಸ್ಟ್ರಾ ಏನಾದರೂ ಅಡ್ಡದಿಡ್ಡಿ ಇದ್ರೆಲ್ಲ ಕಟ್ ಮಾಡಿಕೊಂಡು ಅದನ್ನು ಡಬಲ್ ಫೋಲ್ಡ್ ಮಾಡಿ ಇಟ್ಟು ನಾವು ಸ್ಟಿಚ್ ಮಾಡಬೇಕು. ಯಾವುದಕ್ಕೆ? ಕಾಜು ಅದಕ್ಕೆ. ಓಕೆನಾ? ಇಷ್ಟಾದಮೇಲೆ ಇವಾಗ ಹುಕ್ಸ್ ಮತ್ತು ಕಾಜು ಎರಡೂ ಪಾರ್ಟನ್ನು ಕೂಡ ನೀವು ರೆಡಿ ಮಾಡ್ಕೊಳ್ಳಿ. ಅಂದರೆ ಅಟ್ಯಾಚ್ ಮಾಡಿಕೊಂಡು ಈ ಥರ ಇಟ್ಟು ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತ. ಅದಾದಮೇಲೆ ಈ ಥರ ವೇಸ್ಟ್ ಪಾರ್ಟಲ್ಲಿ ಅದನ್ನು ಅಟ್ಯಾಚ್ ಮಾಡಿ ಒಂದು ಸೈಡ್ ಇಟ್ಟಿಟ್ಟರೆ ನಿಮಗೆ ಹುಕ್ಸ್ ಕಾಜಿರೋ ಫ್ರಂಟ್ ಮತ್ತು ಬ್ಯಾಕು ರೆಡಿ ಆಗುತ್ತೆ. ಇವಾಗ ಶೋಲ್ಡರ್ ಅಟ್ಯಾಚ್ ಮಾಡೋದು. ಶೋಲ್ಡರ್ ಅಟ್ಯಾಚ್ ಮಾಡೋದು ಬಂದುಬಿಟ್ಟು ಇವಾಗ ರೈಟ್ ಮೇಲೆ ರೈಟ್ ಇಟ್ಟು ಅವನ್ನು ಅಟ್ಯಾಚ್ ಮಾಡಬೇಕು. ಓಕೆನಾ? ಇಲ್ಲಿ ನೋಡಿ ಇವಾಗ ಒಂದು ಸ್ಟಿಚ್ ಹಾಕಿ ರಫ್ ಹಾಕಿಬಿಟ್ರೆ ಈಗ ಶೋಲ್ಡರ್ ಅದು ಕೂಡ ರೆಡಿ ಆಗುತ್ತೆ. ಸೊ ಈಗ ನಾನು ಇನ್ನೊಂದು ಮೆಥಡ್ ಹೇಳ್ತಾ ಇದ್ದೀನಿ ಇದರಲ್ಲೇ. ಏನಂದರೆ ಇವಾಗ ನೋಡಿ, ಇವಾಗ ಇದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಬಿಟ್ರೆ ಈ ಮಕ್ಕಳು ವೇರ್ ಮಾಡಿದಾಗ ಅದು ಒಂದು ಪ್ರೆಸ್ ಆದಂಗೆ ಅಡಿಸ್ದಂಗೆ ಅನಿಸುತ್ತಲ್ಲ, ಆ ಥರ ಏನೂ ಆಗಲ್ಲ, ನೀಟಾಗಿ ಫಿನಿಶ್ಡಾಗಿ ಕಾಣಿಸುತ್ತೆ. ಸೇಮ್ ಡಿಟ್ಟು ನಿಮಗೆ ಒಂಥರ ರೆಡಿಮೇಡ್ ಟಾಪ್ ಥರನೇ ಅನಿಸುತ್ತೆ. ಸೊ ಹಾಗೆ ನಾನು ಅದಕ್ಕೋಸ್ಕರ ಈ ಥರ ಹೊಲಿತಾ ಇರೋದು. ಸೊ ಟರ್ನ್ ಮಾಡುವಾಗಲೂ ನೀಟಾಗಿ ಬಂದಿತ್ತು, ಹಾಗೆ ಶೋಲ್ಡರ್ ಅಟ್ಯಾಚ್ ಕೂಡ ಹಾಗೆ ಆಯಿತು. So finally upper part full ready ಆಯಿತು ನೋಡಿ. ಓಕೆನಾ? ಇವಾಗ ನಾವು ಬಾಟಮ್ ಪಾರ್ಟ್ನ ತೊಗೊಂಡು ಅದನ್ನು ಈಗ ಲೈನಿಂಗ್ ಏನಿದೆಯಲ್ಲ, ಸೊ ಲೈನಿಂಗ್ ಪಾರ್ಟ್ನ ತೊಗೊಂಡಿದ್ದೀನಿ ನಾನು. ಲೈನಿಂಗ್ ಈಗ ಪ್ಲೀಟ್ಸ್ ಎಲ್ಲ ಇಟ್ಟಿಲ್ಲ, ಸೊ ಅದನ್ನು ತೋರಿಸ್ಬಿಡ್ತೀನಿ. ಆಲ್ರೆಡಿ ನಾನು ಮೇನ್ ಕ್ಲಾತು ಬಾಕ್ಸ್ ಪ್ಲೀಟ್ಸ್ ಇಡೋದು ನೋಡಿದ್ದೀರಾ, ಬಟ್ ಲೈನಿಂಗಲ್ಲಿ ನೀವೇನು ಬಾಕ್ಸ್ ಪ್ಲೀಟ್ಸ್ ಇಡಬೇಕಂತಿಲ್ಲ, ನಾರ್ಮಲ್ ಪ್ಲೀಟ್ಸ್ನೇ ಇಡ್ಬೋದು, ಓಕೆನಾ. ಈಗ ಚಿಕ್ಕ ಚಿಕ್ಕದಾಗಿ ಇದು ನಮಗೆ ಅವ್ರದ್ದು ಸೊಂಟ ಪೂರ್ತಿ ಆಲ್ರೆಡಿ ನಿಮ್ಗೆ ಗೊತ್ತು 22 ಅಂತ. ಅದನ್ನು ನಾವು 4 ಭಾಗ ಮಾಡಿದಾಗ 5.5 ಪ್ಲಸ್ 1.5 ತೊಗೊಂಡಿದ್ದೀವಿ. ಸೊ ಇಲ್ಲಿ ಫಸ್ಟ್ ಅಂದರೆ ಫ್ರಂಟ್ ಸೈಡು ನಾನು 15 ಆಲ್ರೆಡಿ ಬಂದಿತ್ತು ಮೇನ್ ಕ್ಲಾತಲ್ಲಿ, ಹಾಗೇ ಅಷ್ಟೇ ಬರೋ ಹಾಗೆ ಇದನ್ನು ಕೂಡ 15ಗೆ ನಾವು ಇಲ್ಲಿ ಪ್ಲೀಟ್ಸನ್ನು ಇಟ್ಕೊತಾ ಹೋಗಬೇಕು. ಯಾವುದು ಲೈನಿಂಗ್ ಪಾರ್ಟು, ಇದು ಫ್ರಂಟ್ ಮತ್ತು ಬ್ಯಾಕ್ ಎರಡೂ ಕೂಡ ಸೇಮ್ ಅದೇ ಥರನೇ ಹೊಲಿಬೇಕಾಗತ್ತೆ. ಸೊ 15 ಆಗುವಷ್ಟು ನೀವು ಇದನ್ನು ಹೊಲ್ಕೊಂಡ್ರೆ ಆಯಿತು, ಫ್ರಂಟ್ ಮತ್ತು ಬ್ಯಾಕ್. ಸೊ ನಾನು ಚೆಕ್ ಮಾಡ್ಕೊತಾ ಇದ್ದೀನಿ, ಲೈಕ್ ಏನಾದರೂ ಹೆಚ್ಚಿದ್ರೆ ಇನ್ನೊಂದು ಪ್ಲೀಟ್ಸ್ ಇಡುವ ಅಂತ ಹೇಳ್ಬಿಟ್ಟು. ಹಾಗೇನಾದರೂ ಆದಮೇಲೆ ಈಗ ಫ್ರಂಟ್ ಮತ್ತು ಬ್ಯಾಕ್ ಎರಡೂ ಕೂಡ ಅಟ್ಯಾಚ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದನ್ನು ಇವಾಗ ಮೇನ್ ಕ್ಲಾತ್ ಅಂದರೆ ಸಾರಿ ಅಪ್ಪರ್ ಪಾರ್ಟಿಗೆ ಅಟ್ಯಾಚ್ ಮಾಡಬೇಕು. ಈಗ ನಾವು ಆಲ್ರೆಡಿ ಮೇಲ್ಗಡೆ ನೆಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೀವಲ್ಲ ಅದನ್ನು ಮತ್ತು ಈ ಸ್ಕರ್ಟ್ ಪಾರ್ಟ್ನ ಅಂತ ಹೇಳ್ತೀವಲ್ಲ ಅದನ್ನು ಇವಾಗ ಅಟ್ಯಾಚ್ ಮಾಡಿಕೊಂಡು ರೆಡಿ ಮಾಡುವ, ಓಕೆನಾ. ಸೊ ಅದನ್ನು ಹೆಂಗೆ ಅಟ್ಯಾಚ್ ಮಾಡೋದಂದರೆ, ಮೊದಲಿಗೆ ಇವಾಗ ಸ್ಕರ್ಟ್ ಭಾಗ ಏನಿದೆಯಲ್ಲ ಅದನ್ನು ರೈಟ್ನ ನಿಮ್ಮ ಮೇಲ್ಗಡೆ ಬರೋ ಹಾಗೆ ಇಟ್ಕೊಳ್ಳಿ, ಆಯಿತಾ. ಯಾಕಂದರೆ ನಿಮಗೆ ಈಸಿಯಾಗಿ ನೆನಪಿರುತ್ತೆ ಎಂದು ಅರ್ಥ ಆಗತ್ತೆ ಕೂಡ. ಇದು ರೈಟ್ ಸೈಡ್ ಇವಾಗ. So right side skirt part ಹಾಗೆ ಫ್ರಂಟ್ ಅಥವಾ ಯಾವುದಾದ್ರೂ ಒಂದು ಫ್ರಂಟ್ ಅಥವಾ ಬ್ಯಾಕ್ ಪಾರ್ಟ್ನ ಒಂದು ತೊಗೊಳ್ಳಿ, ಓಕೆನಾ. ಅದನ್ನು ಇವಾಗ ಯಾವುದಾದ್ರೂ ಒಂದು, ಯಾಕಂದರೆ ಫ್ರಂಟ್ಗೂ ಅಟ್ಯಾಚ್ ಮಾಡೋದಿರುತ್ತೆ, ಬ್ಯಾಕಿಗೂ ಅಟ್ಯಾಚ್ ಮಾಡೋದು, ಯಾವುದಾದ್ರು ಒಂದು ತೊಗೊಂಡು ಇವಾಗ ಇದನ್ನು ರೈಟ್ ಮೇಲೆ ಇಟ್ಬಿಟ್ಟು ಒಂದು ಅರ್ಧ ಇಂಚ್ ಆಗುವಷ್ಟು ಅಟ್ಯಾಚ್ ಮಾಡಿ. ಸೊ ಈಗ ನೋಡಿ ಫ್ರಂಟ್ ಮತ್ತು ಬ್ಯಾಕ್ ಎರಡಿಗೂ ಸೇಮು ರೆಡಿಯಾಗಿದೆ. ಅದಾದಮೇಲೆ ಇವಾಗ ನಾವು ಬೆಲ್ಟನ್ನು ಹಾಕಬೇಕು. ಸೊ ಇಲ್ಲಿ ಡಿಸೈನ್ ಬೆಲ್ಟ್ ರೆಡಿ ಮಾಡೋದ್ರಿಂದ ಅದಕ್ಕೆ ಒಂದು ಲೂಪ್ ಬೇಕಾಗುತ್ತೆ. ಬೆಲ್ಟ್ ಹಾಕೋಕ್ಕೆ ಒಂದು ಲೂಪ್ನ ರೆಡಿ ಮಾಡಬೇಕು. ಅದನ್ನು ನಾನು ಬಟ್ಟೆಯಿಂದನೇ ಟರ್ನ್ ಮಾಡಿ ಇಟ್ಟಿದ್ದೀನಿ, ಓಕೆನಾ. ಅದನ್ನು ಇವಾಗ ಅಟ್ಯಾಚ್ ಮಾಡೋ, ಅದು ಅಟ್ಯಾಚ್ ಮಾಡೋದು ಎಲ್ಲಿ ಅಂದರೆ ಶೋಲ್ಡರ್ ಒಂದು ಮಿಡ್ಡಲ್ಲಿ ಇರುತ್ತಲ್ವ, ಅಲ್ಲೇ ಅಟ್ಯಾಚ್ ಮಾಡಿ. ನಾನು ಫ್ರಂಟ್ ಎರಡು ಬ್ಯಾಕ್ ಎರಡು ಸೈಡ್ ಬರೋ ಹಾಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾನು ಡಿಸ್ಟೆನ್ಸ್ ನೋಡ್ತಾ ಇದ್ದೀನಿ, ಲೈಕ್ ಈಗ 1.5 ಅಂತೂ ಅವಳಿಗೆ ಫಿಟ್ಟಿಂಗು ಹೋಗುತ್ತೆ. ನೆಕ್ಸ್ಟು ಎಷ್ಟು ಗ್ಯಾಪ್ ಇಡಬೇಕು ಅಂತ ಚೆಕ್ ಮಾಡಿಕೊಂಡೆ. ಹಾಗೆಯೇ ಅದು ಶೋಲ್ಡರ್ ಮಿಡ್ಲಲ್ಲಿ ಬರ್ತಾಯಿದೆ. ಶೋಲ್ಡರ್ ಮಿಡ್ಲಲ್ಲಿ ನೀವೇನು ಮಾಡಿ, ಎಷ್ಟು ಇಂಚಿನ ಬೆಲ್ಟ್ ಬೇಕು, ನಾವೀಗ ನಾನು 1.5ರಿಂದ 2 ಇಂಚ್ ಬೆಲ್ಟ್ ತೊಗೊಳ್ತಾ ಇದ್ದೀನಿ, ಅಷ್ಟೇ ಅದು ಇರಬೇಕು. ಅಂದರೆ ಅದಕ್ಕಿಂತ ಚೂರು ದೊಡ್ಡದಾಯಿದ್ರೂ ಇಡ್ಡಿಲ್ಲ, ಲೂಪ್ ಗ್ಯಾಪ್ ಏನಿದೆಯಲ್ಲ ಅಷ್ಟು ನಾನು ಚೆಕ್ ಮಾಡ್ಕೊತಾ ಇದ್ದೀನಿ ಎಷ್ಟು ಇಂಚಿಗೆ ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಾನು ತೊಗೊಳ್ತಾ ಇರೋದು 2 ಇಂಚು. 2 ಇಂಚ್ಗೆ ಅದು ಕರೆಕ್ಟಾಗಿ ಬರ್ತಾಯಿದೆ. ನಾನು ಮಾರ್ಕ್ ಮಾಡಿಕೊಂಡು ಅಲ್ಲಿಗೆ ನಾನು ಕರೆಕ್ಟಾಗಿ ಹಿಡಿದು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನಿಮಗೆ ಕಡಿಮೆ ಬೇಕಂದರೆ 1.5, ಚಿಕ್ಕ ಬೆಲ್ಟ್ ಬೇಕು ಅಂದರೆ 1.5 ತೊಗೊಂಡ್ರೆ ನೀವು 1 ಇಂಚಿಂದ ಬೆಲ್ಟು ರೆಡಿ ಮಾಡ್ಕೋಬೋದು, ಓಕೆನಾ? ಈಗ ನಾನು 2 ಇಂಚ್ಗೆ ಸ್ಟಿಚ್ ಮಾಡಿ ಹೊಲಿತಾ ಇರೋದು ನೋಡಿ. ಸೊ ಡಬಲ್ ಎರಡು ಕಡೆ ಅಂದರೆ 4 ಕಡೆ ಸೇಮ್ ಹೊಲಿಬೇಕು, ಅಂದರೆ ಶೋಲ್ಡರ್ ಮಿಡಲ್. ಇದು ನಾನಿವಾಗ ಫ್ರಂಟ್ ಸೈಡ್ ತೋರಿಸ್ತಾ ಇರೋದು. ಫ್ರಂಟ್ ಸೈಡನ್ನು ಹೇಗೆ ಹೊಲಿದಿದ್ದೀರಾ ಅದೇ ಥರನೇ 4 ಕಡೆ, ಅಂದರೆ ಬ್ಯಾಕ್ ಕೂಡ 2 ಬರುತ್ತೆ, ಫ್ರಂಟ್ ಕೂಡ 2 2 ಬರುತ್ತೆ. ನೀವು ಬೇಕಾದರೆ 3 ಕೂಡ ಇಡ್ಬೋದು, ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಸ್ಟೈಲಿಶ್ ಆಗಿ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಾನು 3 ಯಾಕೆ ಇಟ್ಟಿಲ್ಲ ಅಂದರೆ ಇಲ್ಲಿ ಡಬಲ್ ಬೋ ಒಂದು ಬರುತ್ತಲ್ವ, ಸೊ ಹಾಗಾಗಿ ನಾನು ಎರಡೆರಡು ಆ ಕಡೆ ಒಂದು ಈ ಕಡೆ ಒಂದು ಇಟ್ಟಿದ್ದೀನಿ ಅಷ್ಟೇ. ಈ ಥರ ಸ್ಟಿಚ್ ಮಾಡ್ಕೊಳ್ಳಿ ನೋಡಿ, ಅಲ್ಲಿ ನಾನು ನೋಡ್ತಾ ಇದ್ದೀನಿ ಡಿಸ್ಟೆನ್ಸು. ಈ ಥರ ಇದು ಮಾಡಿಕೊಂಡು ಇಲ್ಲಿ ರಫ್ ಹಾಕಿಬಿಡಿ, ಲೂಪನ್ನು ರಫ್ ಹಾಕ್ಬಿಟ್ಟು ನೆಕ್ಸ್ಟ್ ಮತ್ತೆ ಏನು ಎಲ್ಲಿ ಬರುತ್ತಲ್ಲ ಅದರ ಮೇಲ್ಗಡೆ ಒಂದು ಹಾಕ್ಬಿಟ್ಟು ನೆಕ್ಸ್ಟು ಎಲ್ಲಿ ಬರುತ್ತೆ ನೋಡಿ ಅಲ್ಲಿ ಕೂಡ ಒಂದು ಸ್ಟಿಚ್ ಮಾಡಿ, ಓಕೆನಾ? ಇಷ್ಟಾದಮೇಲೆ ಇದು ಹೇಳಿದ್ನಲ್ಲ 4 ಸೈಡಿಂದ ರೆಡಿ ಮಾಡ್ಕೊಳ್ಳಿ. ಇದೇ ಥರ ನೋಡಿ ಚೆನ್ನಾಗಿ ಬಂದಿದೆ ಅಂತ, ನೀಟ್ ಆ್ಯಂಡ್ ಕ್ಲೀನಾಗಿ ಬಂದಿದೆ ಅಲ್ವಾ. ಇದು ಬೆಲ್ಟ್ಗೆ ಅಂತ ಇದೇ ಥರ ನಾನು 4 ಪೀಸ್ನ ರೆಡಿ ಮಾಡಿಕೊಂಡು ಅದನ್ನು ಹಾಕಿ ಆದಮೇಲೆ ಉಲ್ಟಾ ಫಿಟ್ಟಿಂಗು. ಫಿಟ್ಟಿಂಗ್ ಅಂದರೆ ನಮ್ಗೆ ಆಲ್ರೆಡಿ ಗೊತ್ತಿದೆ, 1.5 ಇಂಚ್ ಬಿಟ್ಕೊಂಡಿದ್ವಿ. ಸೊ 1.5 ಇಂಚ್ಗೆ ಚೆಸ್ಟ್ ಪಾರ್ಟು ಹಾಗೆ ವೇಸ್ಟು ಸೊಂಟದ ಅಳತೆಯಲ್ಲಿ 1.5 1.5 ಇಂಚು ಡಿಸ್ಟೆನ್ಸ್ ನಾನು ಬ್ಲೂ ಕಲರ್ ಮಾರ್ಕ್ ಮಾಡಿಕೊಂಡು, ಅಂದರೆ ಈ ಸೈಡು ಒಂದು ಸೈಡ್ 1.5, ಈ ಸೈಡ್ 1.5, ಎರಡು ಲೆಫ್ಟ್ ಸೈಡ್ 1.5, ರೈಟ್ ಸೈಡ್ 1.5, ಚೆಸ್ಟ್ ಮತ್ತು ವೇಸ್ಟ್ ಇವೆರಡು ಕಡೆಯೂ ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ಸ್ಕರ್ಟ್ ಭಾಗನ ನೀಟಾಗಿ 4 ಲೈನಿಂಗು ಸಿಗುತ್ತೆ ನಮಗೆ, ಹಾಗೆ ಮೇನ್ ಕ್ಲಾತ್ ಎರಡು ನಾಲ್ಕೂ ಒಟ್ಟಿಗೆ ಇಟ್ಕೊಂಡು ಸೊ ಒಂದು ಸ್ಟಿಚ್ ಹಾಕಿಬಿಡಿ, ಓಕೆನಾ? ಇಷ್ಟ ಆದಮೇಲೆ ಅಂದರೆ ಇದು ಎರಡೂ ಸೈಡು ಇದೇ ಥರನೇ ಮಾಡಬೇಕು. ಈಗ ನಾನು ಬರೀ ಒಂದು ಸೈಡ್ ತೋರಿಸ್ತಾ ಇದ್ದೀನಿ, ಅದೇ ಥರ ಇನ್ನೊಂದು ಸೈಡು ಅದು ಕೂಡ ಮಾಡಬೇಕು. ಈಗ ನಾನಿಲ್ಲಿ ಸ್ಟಿಚ್ ಹಾಕುವಾಗ ನಾನು ಫುಲ್ ಹಾಕ್ತಾ ಇಲ್ಲ, ಹಾಫ್ ಅರ್ಧಕ್ಕೆ ಹಾಕ್ತಾ ಇದ್ದೀನಿ ಇಲ್ಲಿ. ಅಂದರೆ ಯಾಕಂದರೆ ಇನ್ನು ಬಾಟಮ್ ಫೋಲ್ಡಿಂಗ್ ಇದೆ, ಅದನ್ನು ಎಷ್ಟು ಇಂಚ್ ಬೇಕು ಅಂತ ನೋಡ್ಕೊಂಡು ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಿಕೊಂಡು ಇವಾಗ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಫುಲ್ ಹಾಕ್ತೀನಿ. ಸೊ ಹಾಗಾಗಿ ಇವಾಗ ಇನ್ನೊಂದು ಸೈಡ್ ಹಾಕ್ತಾ ಇರೋದು. ಇವಾಗ ಈಗ ಒಂದು ಸೈಡ್ ಆಯಿತು, ಇನ್ನೊಂದು ಸೈಡು ಸೇಮ್ 1.5 1.5 ಏನು ಬಿಟ್ಕೊಂಡು ಅದರಲ್ಲೇನು ಎಕ್ಸ್ಟ್ರಾ ಏನೂ ಇರಲ್ಲ ನೋಡೋದು, 1.5 ಎಕ್ಸಾಕ್ಟಾಗಿರುತ್ತೆ. ಸೊ 1.5ನ ನೀವು ಬಿಟ್ಕೊಂಡು ಎಷ್ಟು ಬಿಟ್ಕೊಂಡಿದ್ರಲ್ಲ ಸ್ಟಾರ್ಟಿಂಗಲ್ಲಿ ಅಷ್ಟನ್ನೇ ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇದು ಅಷ್ಟೇ, ಒಂದು ಸೈಡಲ್ಲಿ ಆಲ್ರೆಡಿ ಆಯಿತು ನೋಡಿ. ಈಗ ಇನ್ನೊಂದು ಸೈಡಲ್ಲಿ ನಾನು ಮಾಡ್ತಾಯಿರೋದು.
ಈಗ ನಾನು ಬಾಟಮ್ದು ಏನಿರ್ತಲ್ಲ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡಿ, ಅಂದರೆ ಫ್ರಂಟ್ ಮತ್ತು ಬ್ಯಾಕ್ ಎರಡು ಕಡೆ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ ಅಷ್ಟೆಲ್ಲ ಆಯಿತು. ಫೈನಲಿ ಡ್ರೆಸ್ ನೋಡಿ ಈ ಥರ ಕಾಣಿಸ್ತಾ ಇದೆ. ಇದು ಬ್ಯಾಕ್ ಸೈಡು, ಸೊ ಹುಕ್ಸ್ದು ಸ್ವಲ್ಪ ಕೂಡ ಬೆಲ್ಟ್ ಇದೆ ನೋಡಿ. ಇದು ಕೂಡ ಫೋಲ್ಡ್ ಆಗಿದೆ, ಡಬಲ್ ಫೋಲ್ಡ್ ಮಾಡಿದ್ದೀನಿ. ಇದು ಕೂಡ ಒಳಗಡೆ ಕೂಡ ಫಿಟ್ಟಿಂಗ್ಸ್ ಎಲ್ಲ ಕರೆಕ್ಟಾಗಿ ಬಂದಿದೆ. ಸೊ ಈ ಥರ ಅಂದರೆ ನಾವು ಕಸ್ಟಮೈಸ್ಡ್ ಆಗಿರೋದ್ರಿಂದ ಒಂದು 3-4 ಸ್ಟಿಚ್ ಹಾಕಲೇಬೇಕು. ಓಕೆ, ಇವಾಗ ಬಂದುಬಿಟ್ಟು ಇದ್ರದ್ದು ಕಾಂಬಿನೇಷನ್ ಬ್ಲೂ ಕಲರ್ ಆಗಿರೋದ್ರಿಂದ ಬ್ಲೂ ಕಲರ್ ಬೆಲ್ಟ್ ಮಾಡೋದು ಇವಾಗ ನಾನು ತೋರಿಸ್ತಾ ಇರೋದು. ಸೊ ಇದು ಬೆಲ್ಟ್ ಲೆಂತ್ ಬಂದುಬಿಟ್ಟು, ಅದು ವಿಡ್ತ್ ಬಂದುಬಿಟ್ಟು 4 ಇಂಚ್ ತೊಗೊಂಡಿದ್ದೀನಿ, ಅಂದರೆ 2 ಇಂಚು ರೆಡಿ ಬರಬೇಕು ಅಂತ. ಲೆಂತ್ ಬಂದುಬಿಟ್ಟು ಅವ್ರದ್ದು ವೇಸ್ಟ್ 22 ಇದೆ, ಅದಕ್ಕೆ ನೀವು 10ರಿಂದ 15 ಇಂಚಷ್ಟು ಎಕ್ಸ್ಟ್ರಾ ತೊಗೊಳ್ಬೋದು. ಓಕೆನಾ, 22 ಫಿಕ್ಸು ಬರಲೇಬೇಕು. ಅದಂದರೆ ಎಕ್ಸ್ಟ್ರಾ ಅಂತ 10ರಿಂದ 15 ಇಂಚ್, ಯಾಕಂದರೆ ನಾವು ಬ್ಯಾಕ್ ಟ್ಯಾಗ್ ಥರ ಮಾಡೋದ್ರಿಂದ ಅದಕ್ಕೆ ಎಕ್ಸ್ಟ್ರಾ ಬೇಕೇ ಬೇಕು. 10ರಿಂದ 15 ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅದೇ ಫುಲ್ಲು ಲೆಂತಿಯಾಗಿ ಉದ್ದವಾಗಿ ಬರಬೇಕು ಅಂತ. ಸೊ ಅದನ್ನು ಈಗ ಕಡಿಮೆ ಬಟ್ಟೆ, ಉದ್ದ ಬಟ್ಟೆ ಇಲ್ಲ ಅಂತೇಳ್ಬಿಟ್ಟು ಅಟ್ಯಾಚ್ ಮಾಡ್ಕೊತ ಇದ್ದೀನಿ ಡಬಲ್ ಬಟ್ಟೆನ. ಸೊ ಅಟ್ಯಾಚ್ ಮಾಡಿಕೊಂಡು ಎರಡು ಏನು 4 ಇಂಚ್ ಇತ್ತಲ್ಲ ಅದನ್ನು ಫೋಲ್ಡ್ ಮಾಡಿ ಹೊಲಿಬೇಕಂದರೆ 2 ಇಂಚ್ ಆಗುತ್ತಲ್ವ. 2 ಇಂಚ ಒಂದು ಲಾಸ್ಟ್ ಒಂದು ಅರ್ಧ ಇಂಚಷ್ಟು ಹೊಲಿದ್ರೆ ಸಾಕು. ನಿಮಗೊಂದು 1.5 ಇಂಚಷ್ಟು ನಿಮಗೆ ರೆಡಿ ಸಿಗುತ್ತೆ. ಓಕೆನಾ. ಸೊ ಇವಾಗ ನೋಡಿ 2 ಇಂಚು ಇದೆ, ಅದು ಒಂದು ಅರ್ಧ ಒಂದು ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇದೆ. ಟೋಟಲಾಗಿ ನಿಮಗೆ ಫೈನಲಾಗಿ ರೆಡಿ 1.5 ಸಿಗುವಂಗೆ ಹೊಲ್ಕೊಂಬಿಡಿ. ಯಾಕಂದ್ರೆ ನಾನು ಬೆಲ್ಟು ಇಟ್ಟಿರೋದೇ ಸುಮಾರು 2 ಇಂಚಿಂದು ಲೂಪ್ ರೆಡಿ ಮಾಡಿದ್ದೀನಿ. ಕರೆಕ್ಟ್ 2 ಇಂಚ್ ಕೂಡ ಹೊಲಿಬೋದು, ಬಟ್ ಸ್ವಲ್ಪ ನೀಟಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು 1.5ಗೆ ನಾನು ಸ್ಟಿಚ್ ಮಾಡ್ತಾ ಇರೋದು. ಇವಾಗ ಕರೆಕ್ಟಾಗಿ 1.5 ಡಿಸ್ಟೆನ್ಸಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಎಷ್ಟು ಉದ್ದ ತೊಗೊಂಡಿರ್ತೀರ ಅಷ್ಟು ಉದ್ದಕ್ಕೆ ಅದೇ ಸೇಮ್ ಡಿಸ್ಟೆನ್ಸಲ್ಲ ಒಂದು 1.5 ಡಿಸ್ಟೆನ್ಸ್ಗೆ ಫುಲ್ ಹೊಲ್ಕೊಂಡು ಹೋಗಿ. ಆಮೇಲೆ ಇದನ್ನು ನಾವು ರಿವರ್ಸ್ ಮಾಡಬೇಕಾಗತ್ತೆ. ಓಕೆನಾ. ರಿವರ್ಸ್ ನಿಮಗೆ ಆಲ್ರೆಡಿ ಈಗ ಏನಂತಾರೆ ಪೆನ್ಸಿಲ್ಲು ಅಥವಾ ಸ್ಕೇಲು ಈ ಥರ ಇರುತ್ತೆ, ಅದರಲ್ಲಿ ರಿವರ್ಸ್ ಮಾಡಿಬಿಟ್ಟು ಈ ಥರ ರೆಡಿ ಆಗುತ್ತೆ ನೋಡಿ. ಈ ಬೆಲ್ಟ್ನ ಏನು ಮಾಡಬೇಕು ನೀವೀಗ, ನಾನು ಆಲ್ರೆಡಿ ರೆಡಿ ಮಾಡಿದಂಥ ಲೂಪ್ ಅದರಲ್ಲಿ ನೀವು ಇನ್ಸರ್ಟ್ ಮಾಡಬೇಕು. ನೀವು ಬ್ಯಾಕ್ ಫ್ರಂಟ್ ಸುತ್ತಲೂ ನೀವು ಹೇಗೆ ಒಂದು ಪ್ಯಾಂಟಿಗೆ ಬೆಲ್ಟ್ ಹಾಕ್ತೀರೋ ಅದೇ ಥರನೇ ಇದನ್ನು ಕೂಡ ಹಾಕಿ ಈ ಥರ 1.5 ಇಂಚು ಲೂಪ್ ರೆಡಿ ಆಯ್ತಲ್ಲ, ಆ ಥರ ಬೆಲ್ಟ್ ಹಾಕ್ದಂಗೆ ಸುತ್ತಲೂ ಹಾಕಿಬಿಡಿ. ನೋಡಿ, ಈ ಥರ ಫುಲ್ಲು ರೆಡಿ ಮಾಡಿ. ಇದು ಫ್ರಂಟ್ ಆಯಿತು, ಇದು ಬ್ಯಾಕ್ ಸೈಡು. ಈ ಥರ ಹಾಕಿದರೆ ಆಯಿತು. ಇವಾಗ ಏನಾಯ್ತು, ಇದೊಂಥರ ಬ್ಯಾಕ್ ಟ್ಯಾಗ್ ಥರನೂ ರೆಡಿ ಆಯಿತು, ಜೊತೆಗೆ ಒಂದು ಸ್ಟೈಲಿಶ್ ಬೆಲ್ಟ್ ಥರನೂ ಆಯಿತು. ಎರಡು ಥರನೂ ಅಂತ ನಾನು ಮಾಡಿದ್ದು. ಓಕೆನಾ? ಈಗ ಇಲ್ಲಿ ಕರೆಕ್ಟಾಗಿ ಎಲ್ಲನೂ ನೀಟ್ ಮಾಡ್ಕೊಂಡು ಬೇಕಾದರೆ ಒಂದು ಸತಿ ಐರನ್ ಕೂಡ ಮಾಡ್ಬೋದು. ಇವಾಗ ನಾವು ಇದು ಸರಿತಾ ಇರುತ್ತಲ್ವ, ಹಾಗಾಗಿ ಒಂದು ಸ್ಟಿಚ್ ಹಾಕಲೇಬೇಕು. ಒಂದು ಸ್ವಲ್ಪ ಮಿಡ್ಲಲ್ಲಿ ಹಾಕಿ, ಫುಲ್ ಹಾಕ್ಲಿಕ್ಕೆ ಹೋಗಬೇಡಿ. ಒಂದು ಮಿಡ್ಲಲ್ಲಿ ನೀವು ಒಂದು ಸ್ಟಿಚ್ ಹಾಕಿದರೆ ನೆಕ್ಸ್ಟು ಎಷ್ಟು ಬೇಕೋ ಅಷ್ಟು ನಾವು ಟ್ಯಾಗ್ನ ಟೈಟ್ ಮಾಡ್ಕೊಂಡು ಕೂಡ ಕಟ್ಬೋದು, ಇನ್ ಕೇಸ್ ಲೂಸ್ ಅನಿಸಿದ್ರೆ ಟ್ಯಾಗ್. ಸೊ ಈಗ ಈ ಥರ ಟ್ಯಾಗ್ ಕೂಡ ಮಾಡ್ಬೋದು ನೀವು ನೋಡಿ. ಸೊ ಫೈನಲಿ ಇದು ರೆಡಿ ಆಯಿತು. ಬಟ್ ಸ್ಟಿಚ್ ಅಂತೂ ಮಾಡಬೇಕಿಲ್ಲ, ಅಂದರೆ ಈ ಥರ ಸರಿತಾ ಇರುತ್ತೆ. ಸ್ಟಿಚ್ ಮಾಡಿದರೆ ಸ್ಟಿಫಾಗಿ ಸರಿನೇ ಕೂತ್ಕೊಳ್ತೆ. ಫ್ರಂಟಲ್ಲಂತೂ ಸ್ಟಿಚ್ ಮಾಡಲೇಬೇಕು. ನೀಟಾಗಿ ಸ್ಟಿಚ್ ಮಾಡಿಬಿಟ್ಟು ನೆಕ್ಸ್ಟ್ ಇವಾಗ ಬೋನ್ ರೆಡಿ ಮಾಡೋದು ಹೇಳ್ತೀನಿ. ಹೇಳಿದ್ದು ಡಬಲ್ ಬೋ ಇದು. ಈ ನಾನು ಎರಡು ಡಬಲ್ ಕಾಂಬಿನೇಷನ್ ಇರೋದ್ರಿಂದ ನಾನು ಇದು ಕೂಡ ಡಬಲ್ ಕಾಂಬಿನೇಷನಲ್ಲಿ ಬೋನ ರೆಡಿ ಮಾಡ್ತಾ ಇರೋದು. ಇದು ಎಲ್ಲೋ ಬೋ. ಇವಾಗ ನಾನು ಬ್ಲೂ ಕಲರ್ ಹಾಗೆ ತೋರಿಸ್ತೀನಿ. ಇದು ಇನ್ನು ಈಗ ನಾನೇನು ಬ್ಲೂ ಕಲರ್ ತೊಗೊಂಡಿದ್ದೀನ ಅದಕ್ಕಿಂತ ಒಂಚೂರು ಚಿಕ್ಕದು, ಒಂದೇ ಅದೇ ಸೇಮ್ ಡಿಸ್ಟೆನ್ಸು, ಬಟ್ ಒಂಚೂರು ಒಂದೂವರೆ ಇಂಚು ಕಡಿಮೆ ತೊಗೊಂಡಿದ್ದೀನಿ. ಸೊ ಈಗ ಬ್ಲೂ ಕಲರ್ ಏನಿದೆಯಲ್ಲ ಇದು ಬಂದುಬಿಟ್ಟು ನಾನು 8 ಇಂಚಷ್ಟು ತೊಗೊಂಡಿದ್ದೀನಿ. ಇಲ್ಲಿ ನೀವು ಅಂದರೆ ಉದ್ದ ಆಗಲ್ಲ, ಅಂದರೆ ಆ ಸ್ಕ್ವೇರ್ ತೊಗೊಳಕ್ಕೆ ಹೋಗ್ಬಿಡಿ, ಆಯತ ಆಕಾರದಲ್ಲಿ ತೊಗೊಳ್ಳಿ, ಓಕೆನಾ. ಇಲ್ಲಿ ನೋಡಿ, ಇವಾಗ ನಾನು 7 8 ಇಂಚ್ ತೊಗೊಂಡಿದ್ದೀನಿ. ಹಾಗೆಯೇ 5 ಇಂಚು 8 5 ಮಾಡ್ಕೊಂಡು ಈ ಥರ ಫೋಲ್ಡ್ ಮಾಡಿ ಈಗ ಸುತ್ತಲೂ ಒಂದು ಕಾಲು ಇಂಚ್ ಆಗುವಷ್ಟು ಸ್ಟಿಚ್ ಹಾಕ್ಬಿಡಿ, ಓಕೆನಾ. ಇವಾಗ ಏನೋ ಒಂದು ಡಬಲ್ ಸ್ಟಿಚ್ ಕೂಡ ಹಾಕ್ಬೋದು, ಪ್ರಾಬ್ಲಮ್ ಇಲ್ಲ. ಫುಲ್ ಸ್ಟಿಚ್ ಹಾಕಿ, ನೀವು ಅದು ಹೇಗೆ ಹೊರಗೆ ತೆಗೆಯೋದು ಅಂತ ಅಂದ್ಕೊಂಡಿರ್ತೀರ, ಫಸ್ಟು ಫುಲ್ ಸ್ಟಿಚ್ ಹಾಕಿ ಅದಾದಮೇಲೆ ರಫೆಲ್ಲ ಹಾಕಿಬಿಟ್ಟು ಮಿಡ್ಲ್ ಇದೆಯಲ್ಲ, ಸೊ ಸೆಂಟರ್ ಪಾರ್ಟ್, ಯಾಕಂದರೆ ಸೆಂಟರ್ ಆಲ್ರೆಡಿ ಅದು ಸ್ಟಿಚ್ಡ್ ಆಗುತ್ತೆ, ಹಾಗಾಗಿ ಕಾಣೋದಿಲ್ಲ. ಸೊ ಏನು ಮಿಡಲ್ ಪಾರ್ಟು ಒಂದೇ ಪಾರ್ಟು ತೊಗೊಂಡು ಈ ಥರ ಸಣ್ಣದಾಗಿ ಒಂದು ಹೋಲ್ ಮಾಡಿಬಿಟ್ಟು ಅದನ್ನು ರಿವರ್ಸ್ ಮಾಡಿ, ಓಕೆನಾ. ಸೊ ರಿವರ್ಸ್ ಮಾಡಿದರೆ ಆಯಿತು, ನೀಟಾಗಿ ರಿವರ್ಸ್ ಆಗುತ್ತೆ. ಇದೇ ಥರ ಸೇಮು ನೀವು ಯೆಲ್ಲೋ ಕಲರ್ ಕೂಡ ರೆಡಿ ಮಾಡ್ಕೋಬೇಕು. ಇದು ರಿವರ್ಸ್ ಆದಮೇಲೆ ಇದನ್ನು ಹೇಗೆ ಈಗ ಪ್ಲೀಟ್ಸ್ ಇಟ್ಟು ಹೊಲಿಯೋದು ಅಂತಲೂ ಹೊಲಿಗೆ ಮಷೀನಲ್ಲೇ ತೋರಿಸ್ತೀನಿ. ಕೆಲವೊಂದು ಚಿಕ್ಕ ಚಿಕ್ಕ ಮಷೀನ್ ಆದರೆ ಏನಾಗುತ್ತೆ, ದಪ್ಪ ದಪ್ಪ ಬಟ್ಟೆನ ತೊಗೊಳೋದಿಲ್ಲ. ದಪ್ಪದಾದರೆ ನೀವು ಕೈಯಲ್ಲೂ ಕೂಡ ಸ್ಟಿಚ್ ಮಾಡ್ಬೋದು. ಈ ಸೂಜಿ ದಾರ ಇಟ್ಟು ನೀಟಾಗಿ ಹೊಲಿದು ಸ್ಟಿಚ್ ಮಾಡ್ಬೋದು. ಈಗ ನಾನು ಸ್ಟಿಚಿಂಗ್ ಮಷೀನಲ್ಲೇ ಈ ಥರ ಚಿಕ್ಕ ಚಿಕ್ಕ ಪ್ಲೀಟ್ಸ್ ಇಟ್ಬಿಟ್ಟು ಮಿಡ್ಲಲ್ಲಿ ಸ್ಟಿಚ್ ಮಾಡಿದೆ. ಎಕ್ಸಾಕ್ಟ್ ಸೆಂಟರಲ್ಲೇ ಸ್ಟಿಚ್ ಮಾಡಬೇಕು, ಓಕೆನಾ. ಅದೇ ಥರನೇ ಬ್ಲೂ ಕಲರ್ ಕೂಡ ಸೇಮು ಸಾರಿ, ಯೆಲ್ಲೋ ಕಲರ್ ಕೂಡ ಸೇಮ್ ಹಾಗೆ ಮಿಡ್ಲಲ್ಲಿ ಚಿಕ್ಕ ಚಿಕ್ಕ ಪ್ಲೀಟ್ಸ್ ಇಡ್ತಾ ಸ್ಟಿಚ್ ಮಾಡ್ಕೊಂಡು ಬನ್ನಿ. ಇವಾಗ ನೋಡಿ ಹೇಗೆ ಈ ಥರ ಸ್ಟಿಚ್ ಮಾಡ್ಕೊ ಬರಬೇಕು. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಈಗ ಬ್ಲೂ ಕಲರ್ ಮತ್ತು ಯೆಲ್ಲೋ ಕಲರ್ ಎರಡೂ ಹಿಡ್ಕೊಂಡು ಈ ಥರ ಸೆಂಟರಲ್ಲಿ ಇಟ್ಬಿಟ್ಟು, ಹೇಳಿದ್ನಲ್ಲ ತುಂಬ ದಪ್ಪ ಆಯಿತು, ಆಗೋದೇ ಇಲ್ಲ ಮಷೀನಲ್ಲಿ ಅಂದರೆ ನೀವು ಕೈ ಸ್ಟಿಚ್ ಹಾಕಬೇಕಾಗುತ್ತೆ. ನಾನು ಹಾಗೆ ಮಷೀನಲ್ಲೇ ಸ್ಟಿಚ್ ಮಾಡಿದ್ದೀನಿ. ಓಕೆನಾ? ಸೊ ಒಂದು 2ರಿಂದ 3 ಸ್ಟಿಚ್ ಹಾಕಿ, ಯಾಕಂದರೆ ಹೆವಿ ಇರೋದ್ರಿಂದ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಒಂದು 2-3 ಸ್ಟಿಚ್ ಹಾಕಿ ಇದು ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬೋ ರೆಡಿ ಆಯಿತು. ಇದನ್ನು ಇವಾಗ ಡ್ರೆಸ್ಗೆ ನೀವು ಎಲ್ಲಿ ಬೇಕಾದರೂ ಪ್ಲೇಸ್ ಮಾಡ್ಬೋದು, ಲೈಕ್ ಸೆಂಟರ್, ವೇಸ್ಟ್ ಇರೋ ಸೆಂಟರ್ಗೆ, ಹಾಗೆ ಒಂದು ಸೈಡು ಶೋಲ್ಡರ್ ನೆಕ್ ಹತ್ರನೂ ನೀವು ಇಡ್ಬೋದು, ನಿಮಗೆ ಡಿಸೈನಿಗೆ ತಕ್ಕಂಗೆ ಇಡ್ಬೋದು. ಓಕೆನಾ? ಲೆಫ್ಟ್ ಅಥವಾ ರೈಟ್. ಸೊ ಫೈನಲಿ ನಮ್ಮ ಡ್ರೆಸ್ ನೀಟಾಗಿ ಫಿನಿಶ್ಡಾಗಿ ರೆಡಿಯಾಗಿದೆ. Thank you for watching.